ಇರುವೆ ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆ ಎಲ್ಲಿರುವೆ, ಭುವಿಯಲ್ಲೋ ಬಾನಲ್ಲೋ ಇನ್ನೆಲ್ಲೋ ನಾ ಕಾಣೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆ ಎಲ್ಲಿರುವೆ. ಅಲ್ಲೇನಾದ್ರೂ ಇದ್ದಿದ್ರೆ ನನಗೆ ಇನ್ಫಾರ್ಮ್ ಮಾಡ್ತಾ ಇದ್ರು. ಛೆ, ನನ್ನ ಸೂರ್ಯ ಒಮ್ಮೆ ಮಾತು ಕೊಟ್ಮೇಲೆ ಯಾವತ್ತೂ ತಪ್ಸಲ್ಲ, ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಅವರ ಸವಿ ನೆನಪಲ್ಲಿ ಒಂದು ಕವನ ಬರಿತೀನಿ. ಭೂಮಿಗೆ ಬೆಳಕು ನೀಡುವ ಸೂರ್ಯ ಅಜರಾಮರ ಆ ಬಾನಿನಲ್ಲಿ, ಈ ಸುಮತಿ ಬಾಳಲ್ಲಿ ಬೆಳಕು ನೀಡುವ ನನ್ನೊಲವಿನ ಸೂರ್ಯ ವಿರಾಜಮನ ಈ ನನ್ನ ಪುಟ್ಟ ಹೃದಯದಲ್ಲಿ. ಇಂತೆ ನಿಮ್ಮ ಬರುವಿಕೆಯನ್ನು ಎದುರು ನೋಡುತ್ತಿರುವ ನಿಮ್ಮ ಪ್ರೀತಿಯ ಧರ್ಮಪತ್ನಿ ಸುಮತಿ.
ಕಲ್ಲು ಸಕ್ಕರೆಯಂತೆ, ಬೆಲ್ಲ ಬೆಣಸೆಯಂತೆ, ಮಾವು ಮಲ್ಲಿಗೆಯಂತೆ, ಹಾಲು ಜೇನಿನಂತೆ ನನ್ನೆದೆಯಲ್ಲಿ ಹರಿಸಿದೆ ಸಂತೋಷದ ಹೊನಲು. ಈ ಕ್ಷಣದಲ್ಲಿ ಬಂದೆ ನಿನ್ನೆದುರಲ್ಲಿ ನಾನು.
ಸೂರಿ, ಯಾವಾಗ ಬಂದ್ರಿ? ಎಲ್ಲಿದ್ರಿ ಇಷ್ಟೊತ್ತನ?
ಈಗ ತಾನೇ ಬಂದೆ.
ಹ್ಮ್ ಹ್ಮ್
ಈ ಉದ್ಯಾನವನದಲ್ಲಿ ಬಣ್ಣ ಬಣ್ಣ ಹೂಗಳನ್ನು ಕಣ್ಣು ತುಂಬಿಕೊಳ್ತಾ ಇದ್ದೆ. ನೀನು ಕವನ ವಾಚಿಸ್ತಾ ಇದೆಯಲ್ಲ, ಹಾಗೆ ನಿನ್ನ ಧ್ವನಿಯಿಂದ ಕೇಳಿ ಬರುತ್ತಿರುವ ಕವನವನ್ನು ಕಿವಿ ತುಂಬಾ ಕೇಳ್ತಾ ಇದ್ದೆ.
ಇದಕ್ಕೆಲ್ಲ ನೀವೇ ಅಲ್ವೇ ಕಾರಣ?
ನಾನು ಹಾಗೆ ಕಾರಣ ಆಗ್ತೀನಿ
ಹೇಗೆ ಅಂತ ಕೇಳ್ತಾ ಇದ್ದೀರಲ್ಲ, ನೀವು ನನಗಾಗಿ ಬರೆಯುತ್ತಿರುವ ಒಂದೊಂದು ಪತ್ರ ಕೂಡ ಒಂದೊಂದು ಕವನಗಳಿದ್ದಂತೆ. ಆ ನಿಮ್ಮ ಪ್ರೀತಿಯ ಸವಿ ನೆನಪಲ್ಲೇ ಕಾಲ ಕಳೀತಿದ್ದೆ.
ಸುಮತಿ. ಹಾಗಾದರೆ ಈ ನಿನ್ನ ತುಟಿಯಿಂದ ಸ್ವಲ್ಪ ಸಿಹಿ ಹಂಚಿಕೊಡ್ತೀಯಾ?
ಏನ್ರಿ ನೀವು, ಅದು ಇಲ್ಲಿ ಇಷ್ಟೊತ್ತಲ್ಲಿ?
ಹಾ, ಏನಾಗಿದೆ ಇಲ್ಲಿ? ಏನಾಗಿದೆ ಇಲ್ಲಿ ನೋಡು, ನವಿಲುಗಳು ಗರಿಬಿಚ್ಚಿ ಕುಣಿತಾ ಇವೆ, ಜಿಂಕೆಗಳು ಭಿನ್ನಾಣ ಆಡ್ತಾ ಇವೆ. ನಮ್ಮಿಬ್ಬರ ಪ್ರಣಯಕ್ಕೆ ಇದೇ ಸಂತೋಷವಾದ ವಾತಾವರಣ ಅಲ್ಲವೇ?
ನಿಮ್ ಮಾತ್ ಕೇಳ್ತಾ ಇದ್ರೆ ಬೆಂಕಿ ಮುಂದೆ ಬೆಣ್ಣೆ ಕರಗಿದಂತೆ ಎಲ್ಲಿ ನಾನು ಕರಗ್ ಹೋಗ್ತೀನೋ ಅನ್ನೋ ಭಯ.
ಕೇಳ್ತಾ ಇದ್ರೆ ಸುಮತಿ,
ಹ್ಮ್
ಬೆಣ್ಣಿನ ಒಯ್ದು ಬೆಂಕಿ ಮುಂದೆ ಇಟ್ಟಾಗಲೇ ಸವಿಲಿಕ್ಕೆ ಸಿಹಿಯಾದ ತುಪ್ಪ ಬರುವುದಲ್ಲವೇ?
ಅಯ್ಯಯ್ಯೋ, ಮಗು ಬಂದ್ಬಿಟ್ರೆ?
ಮಗು ಬಂದ್ಬಿಟ್ರೆ ಏ ಸುಮತಿ, ಮಗುನ ಸ್ಕೂಲಿಗೆ ಕಳಿಸ್ತೀನಿ, ನೀವು ಬರೋ ಜಾಗಕ್ಕೆ ನಾವು ಇಬ್ರು ಸೇರೋಣ ಅಂತ ಹೇಳಿ ಈಗ ಮಗುನ್ ನೀವು ಹೇಳಿ ಸತಾಯಿಸ್ತಾ ಇದೀಯ ನನ್ನ.
ಹ್ಮ್ ರೀ, ಇಷ್ಟು ದಿನ ಸಿಗದೆ ಇರೋ ನಿಮ್ಮ ಪ್ರೀತಿನ ಅಸಲು ಬಡ್ಡಿ ಸಮೇತ ವಸೂಲಿ ಮಾಡ್ತೀನಿ.
ಏ ಚಿನ್ನ, ಹಾಗಾದ್ರೆ ಅಪ್ಕೊಳ್ಬಾರಿ ನನ್ನ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಸ್ನೇಹದ ಮಾತಿಂದ ಪ್ರೀತಿಯ ಜೇನಿ ತುಂಬುತ್ತಾನಂದ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ತಾವರೆ ಮೊಗ್ಗೊಂದು ಸೂರ್ಯನು ಕಂಡಾಗ ಅರಳಿ ನಗುವ ಹಾಗೆ, ಈ ಮೊಗವೇಕೋ ಕಾಣೆ ಹೂವಾಯಿತೀಗ. ಕತ್ತಲು ಎಲ್ಲೆಲ್ಲೂ ಮುತ್ತಲು ಭಯದಲ್ಲಿ ಹೂವು ಬಾಡುತ್ತಿರಲು, ಈ ನಿಮ್ಮ ಕರುಣ ಕಾಂತಿ ಹೊಸ ಜೀವ ತಂದಿತು. ಜಾನೆ ನುಡಿಗಳು ವೀಣೆ ಸ್ವರಗಳು ಕಾಣೆನು ಪ್ರೇಯಸಿ ನಾನು, ಕಾಣೆನು ಪ್ರೇಯಸಿ ನಾನು. ಒಂದೆಯ ಬಾಳಿನ ಬೆಳಕಾಗಿ, ಒಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಲಾ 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 ಆಹಾ ಲಾ ಲಾ ಲಾ.
Jai Hind. Major Surya, Major Surya, Pakistani सेना सीमा पर आक्रमण कर रही है। युद्ध की आशंका है। आपको तुरंत निकल जाना चाहिए और ड्यूटी पर रिपोर्ट करना चाहिए। You have been made the commander of this army mission. You should go immediately.
Yes
Jai Hind.
yes sir. Sumathi, ಯಾಕೆ ಕಣ್ಣಲ್ಲಿ ನೀರು? ಎಲ್ಲ ಕೇಳಿಸ್ಕೊಂಡೀಯ?
ಸಿದ್ಧರಾಗಿ ನಿಂತಿದ್ದೀರಿ ಅಂದಾಗ
ಅಳಬಾರ್ದು ಕಣೆ. ಈ ವೀರ ಸೈನಿಕನಿಗೆ ಹೆಂಡತಿಯಾಗಿ ನಿನ್ನ ಕಣ್ಣಲ್ಲಿ ನೀರು ಯಾಕೆ ಅಳ್ತಾ ಇದೀಯ? ಸಂತೋಷದಿಂದ ಕಳಿಸಿಕೊಡ್ಬೇಕಲ್ಲ.
ಸಿದ್ಧರಾಗಿ ನಿಂತಿದ್ದೀರಿ ಅಂದಾಗ ನನ್ನನ್ನ ಕೇಳುವಂದ್ರೇನಿದೆ? ಒಂದ್ ವೇಳೆ ನಾನು ಬೇಡ ಅಂತ ಹೇಳಿದ್ರೆ ಹೆಂಡತಿ ಮಾತಿಗೆ ಬೆಲೆ ಕೊಟ್ಟು ಒದಗಿ ಬಂದ ಅವಕಾಶ ಬಿಟ್ಟು ಮನೇಲಿರ್ತೀರಾ ರೀ? ಏನ್ರಿ ಇದೆಲ್ಲ? ಹೆಂಡತಿ ಮಕ್ಕಳ ಜೊತೆ ಖುಷಿಯಾಗಿರ್ಬೇಕು ಅಂತ ರಜೆ ಹಾಕಿ ಬಂದಾಗ್ಲೆಲ್ಲ ಏನಾದ್ರೂ ಒಂದು ತೊಂದರೆ ಆಗ್ತಾನೆ ಇರುತ್ತಲ್ಲ. ನಿಮ್ಮ ಜೊತೆ ಸಂತೋಷವಾಗಿರೋದು ನನ್ನ ಹಣೆಯಲ್ಲಿ ಬರ್ದೇ ಇಲ್ವಾ?
ಸುಮತಿ, ದುರ್ದೈವ ಅಲ್ಲ ಕಣೆ, ಇದು ಸುದೈವ. ಯಾಕಂದ್ರೆ ಎಲ್ಲರ ಬಾಳಲ್ಲಿ ಇಂಥ ಅವಕಾಶಗಳು ಒದಗಿ ಬರುವುದಿಲ್ಲ. ಈ ಸಲ ಆರ್ಮಿಯಲ್ಲಿ ಮಿಷನ್ಗೆ ನನ್ನನ್ನು ಚೀಫ್ ಕಮಾಂಡರ್ ಆಗಿ ಮಾಡಿದ್ದಾರೆ ಆಫೀಸರು. ನಾನು ಹೋಗ್ಲೇಬೇಕು ಕಣೆ. ಯಾಕಂದ್ರೆ ಈ ಸಲ ಯುದ್ಧಕ್ಕೆ ಹೋಗ್ತಿರೋದು ಯಾರು ಹೇಳು? ಈ ಚಿಪ್ಪಲ್ಗಟ್ಟಿ ಮಗನಲ್ಲಿ ಹುಟ್ಟಿದ ಹುಲಿ, ಈ ಪಾಕಿಸ್ತಾನಿಗಳ ಮಟ್ಟ ಹಾಕಿ ಈ ಭಾರತದ ನೆಲೆಯ ಪ್ರೀತಿ ಧ್ವಜಯನ್ನು ಎತ್ತಿಡ್ಲಿಕ್ಕೆ ಸಂತೋಷದಿಂದ ಬೀಳ್ಕೊಡ್ಬೇಕು ಕಣೆ. ಹಾಗೆಲ್ಲ ಕಣ್ಣಲ್ಲಿ ಹಾಕಬಾರ್ದು.
ರೀ, ಪಾಕಿಸ್ತಾನಿಗಳು ನಮ್ಮ ಮೇಲೆ ದಂಡೆತ್ತಿ ಬರ್ತಾ ಇದ್ದಾರೆ ಅಂದ್ರೆ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡೇ ಬಂದಿರ್ತಾರಲ್ವಾ?
ಅವ್ರೇನೇ ಸಿದ್ಧತೆಗಳನ್ನು ಮಾಡಿಕೊಂಡು ಬಂದಿರಲಿ, ಅವರೇನೇ ಮಂತ್ರ ಕುತಂತ್ರಗಳನ್ನು ಮಾಡಿಕೊಂಡು ಬಂದಿರಲಿ, ಆ ಪಾಕಿಸ್ತಾನಿಗಳ ಮಟ್ಟ ಹಾಕಿ ಈ ಭಾರತದ ನೆಲದ ಕೀರ್ತಿ ಪತಾಕೆಯನ್ನು ಎತ್ತಿ ಹಿಡಿತೀನಿ ನೋಡು. ನೀನೀಗ ಕಣ್ಣೀರು ಸುರಿಸಬಾರ್ದು, ಸಂತೋಷದಿಂದ ಬೀಳ್ಕೊಡ್ಬೇಕು.
ನೋಡು ಸುಮತಿ, ಸುಮತಿ, ಭಾರತದ ಕೀರ್ತಿನ ಪತಾಕೆಯನ್ನು ಎತ್ತಿಡಿತೀನಿ. ಒಂದು ವೇಳೆ ಯುದ್ಧದಲ್ಲಿ ಸಾವು ನೋವು, ಸೋಲು ಗೆಲುವು ಎಲ್ಲವೂ ಇರುವುದು. ಒಂದು ವೇಳೆ ವೀರ ಸ್ವರ್ಗವನ್ನ ಏನಾದರೂ ಸೇರಿದರೆ ಭಾರತದ ಧ್ವಜವನ್ನ ಪಾರ್ಥಿವ ಶರೀರದ ಮೇಲೆ ಹೊತ್ತು ತರ್ತೀನಿ. ಮಡಿಕಡಿ ಸೋಪಾನ.
ಸರಿ ರೀ, ಒಂದು ವರ್ಷವಲ್ಲ ನೂರು ವರ್ಷ ಆಗ್ಲಿ, ನಿಮಗೋಸ್ಕರ ನಾನು ಕಾಯ್ತೀನಿ ರೀ, ಕಾಯ್ತೀನಿ.
ನೋಡು, ಆದ್ರೆ ಒಂದ್ ಮಾತು.
ಹೇಳಿ.
ನನ್ನ ಮಗ ಮಹೇಂದ್ರನ್ನ ಚೆನ್ನಾಗಿ ಬಳಸ್ಬೇಕು.
ಸರಿ ರೀ, ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಅವನನ್ನು ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು.
ನೋಡು ಸುಮತಿ, ನಾನು ಸ್ಕೂಲ್ಗೆ ಹೋಗಿ ಅವನ್ನ ನೋಡ್ಕೊಂಡು ಹೋಗಬಹುದಾಗಿತ್ತು.
ಒಂದೇ ನಾವು ಒಂದೇ. ನಾಡಲ್ಲಿ.